ಪಾಪ ಒಬ್ರು ಟ್ಯಾಟೋ ಹಾಕಿಸ್ಕೊಂಡಿದ್ರು, ಅವ್ರು ಮೀಟ್ ಮಾಡ್ಬೇಕು ಅನ್ಕೊಂಡಿದ್ದ. ಅದು ಹೊರಗಡೆ ಬಂದ್ಮೇಲೆ ಎಲ್ಲೆಲ್ಲೋ ಹೋಗಿ ಹೆಂಗೆ ಹಿಂಗೆಲ್ಲ ಆಗೋಯ್ತಲ್ಲ.
ಸೊ ವೀಕ್ಷಕರೇ ನೋಡಿದ್ರಲ್ಲ, ಗಿಲ್ಲಿಯವರಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಅಷ್ಟೊಂದು ಬ್ಯುಸಿ ಇದೆ. ಈಗ ನಾಳೆ ದೊಡ್ಡ ಮನೆ ಹಬ್ಬ ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ದೊಡ್ಡ ಮನೆ ಹಬ್ಬದಲ್ಲಿ ನಿಜವಾಗ್ಲೂ ಕೂಡ ಹಬ್ಬದ ವಾತಾವರಣ ಅಂತೂ ಇದ್ದೇ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಗೊತ್ತಿದೆ. ಆದರೆ ಇನ್ನೊಂದು ಮೇಯ್ನ್ ಆಗಿ ವಿಚಾರ ಏನಪ್ಪ ಅಂತಂದರೆ, ದೊಡ್ಡ ಮನೆ ಹಬ್ಬದಲ್ಲಿ ಈಗ ಬಿಗ್ ಬಾಸ್ ಮನೆಯೊಳಗಡೆ ಒಬ್ಬರು ಫ್ಯಾನ್ ಎಂಟ್ರಿ ಕೊಟ್ಟಿದ್ರು. ಅಂದರೆ ಗಿಲ್ಲಿ ಅವ್ರದ್ದು ಫಸ್ಟು ಟ್ಯಾಟೋನ ಯಾರು ಹಾಕಿಸ್ಕೊಂಡಿದ್ರು ಅವ್ರು ಎಂಟ್ರಿ ಕೊಟ್ಟಿದ್ರು. ಮತ್ತಿಲ್ಲಿ ದೊಡ್ಡ ಮನೆ ಹಬ್ಬ ಅಂತ ಏನೊಂದು ಇವಾಗ ಆಚರಣೆ ಮಾಡ್ತಾ ಇದ್ದಾರೆ. ನಾಳೆ ಇವಾಗ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತಲ್ವಾ. ಈಗ ಪ್ರೋಮೋ ಅಂತೂ ಬಿಟ್ಟಿದ್ದಾರೆ, ಕಾವ್ಯ ಅವರಂತೂ ಸಖತ್ತಾಗಿ ಮಾತಾಡಿದ್ದಾರೆ, ಗಿಲ್ಲಿ ಅವರು ಅಷ್ಟೇ. ಇಲ್ಲಿ ಕ್ವಶನ್ ಕೇಳಬೇಕಾದ್ರೆ ಸುಮಾರು ಉತ್ತರಗಳು ಕೊಡಬೇಕಾದ್ರೆ ನಾನಿನ್ನ ಏನು ಮಾಡ್ತಾಯಿದ್ದೆ, ಲವ್ ಮಾಡ್ತಾಯಿದ್ದೆ ಅಂತ ಇರ್ಬೋದು. ಮತ್ತು ಇಲ್ಲಿ ನಾವಿಬ್ಬರು ಎಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಕೇಳಿದಾಗ ಹನಿಮೂನ್ ಅಂತ ಅಂದ್ಬಿಟ್ಟು ಪ್ರೋಮೋದಲ್ಲಿ ಈ ಥರ ಎಡಿಟ್ ಆಗಿದೆ. ಬಟ್ ಅಲ್ಲಿ ನಿಜವಾಗ್ಲೂ ಏನು ಕೇಳಿದ್ದಾರೆ, ಇಲ್ಲಿ ಕಾವ್ಯವರು ಯಾವುದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ನೋಡೋಕೆ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ದೀವಿ, ಅದಂತೂ ಇಲ್ಲಿ ನಿಜ. ಆದರೆ ಇಲ್ಲಿ ಫ್ಯಾನ್ಸ್ಗಳನ್ನ ಭೇಟಿ ಮಾಡಿಲ್ವಲ್ಲ ಅಂತಂದ್ಬಿಟ್ಟು ಗಿಲ್ಲಿಯವರು ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ. ಅಂದರೆ ಈಗ ದೊಡ್ಡ ಮನೆ ಹಬ್ಬಕ್ಕೆ ಎಲ್ಲರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳು ರೆಡಿ ಆಗ್ಬೇಕಾದ್ರೆ ಹಲವಾರು ಕ್ವಶನ್ಗಳು ಇಲ್ಲಿ ಕೇಳೇ ಕೇಳ್ತಾ ಇರ್ತಾರೆ. ಈಗ ಮೇಕಪ್ ಮಾಡ್ತಾರಲ್ಲ ಅವ್ರು ಇಲ್ಲಿ ಕ್ವಶನ್ ಕೇಳಿದಾಗ ಗಿಲ್ಲಿ ಅವರು ಇಲ್ಲಿ ಉತ್ತರನ ಕೊಟ್ಕೊಂಡು ಬಂದಿದ್ದಾರೆ. ಆದರೆ ನಂದು ಟ್ಯಾಟೋ ಹಾಕಿಸ್ಕೊಂಡಿದ್ರಲ್ಲ ಅವ್ರನ್ನ ಮೀಟ್ ಆಗ್ತೀನಿ ಅಂತ ಹೇಳಿದ್ದೆ, ಆದರೆ ಮೀಟ್ ಆಗಿಲ್ವಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತದೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕೊರಗ್ತಿದ್ದಾರೆ ಗಿಲ್ಲಿ ಅವರು. ಈಗ ದೊಡ್ಡ ಮನೆ ಹಬ್ಬದಲ್ಲಿ ಕೆಲವೊಬ್ಬರು ಫ್ಯಾನ್ಸ್ಗಳನ್ನ ಗಿಲ್ಲಿಯವರು ಮೀಟ್ ಮಾಡಿದ್ದಾರೆ, ಟ್ಯಾಟೋ ಹಾಕಿಸ್ಕೊಂಡಿದ್ರಲ್ಲ ಆ ಫ್ಯಾನ್ಸ್ಗಳನ್ನ. ಆದರೆ ಇಲ್ಲಿ ಕುಮಾರ್ ಅನ್ನೋರು ಫಸ್ಟ್ ಟೈಮು ಗಿಲ್ಲಿಯವ್ರದ್ದು ಟ್ಯಾಟೋ ಹಾಕಿಸ್ಕೊಂಡಿದ್ರಲ್ಲ ಅವರು, ಮತ್ತು ಗಿಲ್ಲಿಯವರು ಕೂಡ ಅದನ್ನು ನೋಡಿದ್ರಲ್ಲ, ಅದು ನೋಡಿದ ತಕ್ಷಣ ಅವ್ರು ಹೇಳಿದ್ರು ಮನಿಗೂ ಅಭಿಮಾನಿಗೂ ಏನು ವ್ಯತ್ಯಾಸ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಈ ಒಂದು ಡೈಲಾಗ್ ಅಂತೂ ಸಖತ್ ಎಲ್ಲರೂ ಕೂಡ ಇಷ್ಟಪಟ್ಟರು. ಆದರೆ ಇದು ಡೈಲಾಗ್ ಅಂತ ಹೇಳೋಕ್ಕಿಂತ ಅವ್ರ ಮನಸ್ಸಿನ ಮಾತು, ಇದು ನೂರಕ್ಕೆ ನೂರು ಸತ್ಯವಾದ ಮಾತು ಅಂತಲೇ ಇಲ್ಲಿ ಹೇಳ್ಬೋದು. ಯಾಕಂತಂದರೆ ಹಣ ಯಾವತ್ತಂದರೆ ಅವತ್ತ ಹೋಗ್ಬಿಡುತ್ತೆ, ಕಳ್ಕೊಂಡ್ಬಿಡ್ತೀವಿ, ಅಂದರೆ ಯಾವತ್ತು ಬೇಕಾದ್ರೂ ದುಡಿಬೋದು. ಆದರೆ ಅಭಿಮಾನಿಗಳು ನಿಜವಾಗ್ಲೂ ಕೂಡ ಸಾಯೋವರೆಗೂ ನಮ್ಮ ಮೇಲೆ ಅಭಿಮಾನ ಇಟ್ಟಿರ್ತಾರೆ, ನಿಜವಾದ ಅಭಿಮಾನಿಗಳು ಅಂತಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವರು ಹೇಳಿದರು. ಸದ್ಯ ಅಂಥವ್ರನ್ನ ನಾನು ಇಲ್ಲಿ ಮೀಟ್ ಆಗೋಕ್ಕಾಗಲಿಲ್ಲ. ನಾನೇ ಇಲ್ಲಿ ಹೇಳಿದ್ದೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ ತಕ್ಷಣ ಫಸ್ಟ್ ನಾನು ಮಾಡೋ ಕೆಲಸ ಏನಪ್ಪ ಅಂತಂದರೆ ಇಲ್ಲಿ ಮೀಟ್ ಆಗಬೇಕು ಅವ್ರನ್ನ ಅಂತ ಇಲ್ಲಿ ಹೇಳಿದರು. ಆದರೆ ಬ್ಯುಸಿ ಶೆಡ್ಯೂಲ್ ಇದೆಯಲ್ವಾ, ಅದಕ್ಕೋಸ್ಕರ ಮೀಟ್ ಆಗೋಕ್ಕೆ ಆಗಿಲ್ಲ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಗಿಲ್ಲಿಯವರು ಇಲ್ಲಿ ಬೇಜಾರು ಮಾಡ್ಕೊಂಡಿದ್ದಾರೆ. ವೀಕ್ಷಕರೇ, ನಿಜವಾಗ್ಲೂ ಕೂಡ ಕಲರ್ಸ್ ವಾಹಿನಿ ಕಡೆಯಿಂದ ಇವಾಗೊಂದು ಬಿಟ್ಟಿರೋ ವಿಡಿಯೋ ಕ್ಲಿಪ್ಸಲ್ಲಂತೂ ಸಿಕ್ಕಾಪಟ್ಟೆ ಗಿಲ್ಲಿಯವರು ಅವ್ರಿಗೆ ಏನು ಅನಿಸಿದೆ ಮನಸ್ಸಿನ ಭಾವನೆಗಳನ್ನ ಇಲ್ಲಿ ಹಂಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಮೀಟ್ ಆಗಿಬಿಟ್ಟು ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಮತ್ತೆ ಆ ಒಂದು ಐಟಮ್ ತಿನ್ನಬೇಕು, ಈ ಒಂದು ಐಟಮ್ ತಿನ್ನಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಅಂದರೆ ಇವಾಗ ಏನು ತಿನ್ನಬೇಕು ಅಂತ ಇದ್ರು ಎಲ್ಲ ಕೂಡ ತಿಂದಿದ್ದಾರೆ. ಬಟ್ ಜಾಗಗಳಿಗೆ ಹೇಳಿದ್ರಲ್ಲ, ಯಾವ ಜಾಗಕ್ಕೂ ಕೂಡ ಇಲ್ಲಿ ಹೋಗೋಕ್ಕೆ ಆಗಿಲ್ಲ. ಜೊತೆಗೆ ಫ್ಯಾನ್ಸ್ನು ಕೂಡ ಭೇಟಿ ಆಗಕ್ಕೆ ಆಗಿಲ್ಲ. ಇವಾಗ ನಾನೇ ಹೇಳಿದ್ನಲ್ವಾ, ಅವ್ರನ್ನೂ ಕೂಡ ಮೀಟ್ ಆಗಕ್ಕೆ ಆಗಿಲ್ಲ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊತಿದ್ದಾರೆ ಮತ್ತೆ ನೊಂದ್ಕೊಂಡಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ವೀಕ್ಷಕರ, ಸದ್ಯ ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಮತ್ತೆ ಇಲ್ಲಿ ನಾಳೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಿದೆ, ಈ ಒಂದು ಪ್ರೋಗ್ರಾಮ್ನಲ್ಲಿ ನೀವು ಯಾರನ್ನ ನೋಡೋಕ್ಕೆ ಬಹಳ ಕಾತುರದಿಂದ ಕಾಯ್ತಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.